ಮಾಸ್ತರ ಅವ್ರ ಅಪ್ಪಗಳು ಮಾಡಿದ ಪವಾಡಗಳು ಬೆಳಬೆಳಸಿ ಬೆಳಬೆಳಸಿ ಹೋದ.
ಆಹಾ.
ಈಗ ನೋಡ್ ಮಾಸ್ತರ, ಯಾವ ನನ್ನ ನಾವು ಆದಿಶಕ್ತಿ ರೇಣುಕಾದೇವಿ ಜಾತ್ರಾ ಇವತ್ತು ಚಾಲು ಆಗೈತಿ.
ಚಾಲು ಆಗೈತಿ.
ನನ್ನ ನಾವು ಮಾಡಿದಂತ ಪವಾಡಗಳ ಹಲವಾರು ನಮ್ಮನಿ ಜಗತ್ತದಾಗ ಹೆಸರಾಗಿ ಹೋಗೈತಿ.
ಆಹಾ.
ಹೌದಲ್ಲ?
ಹೌದರ್ಲಿ.
ಅದಕ್ಕ ಹೆಸರು ಹೆಂಗಾಗೈತಪ್ಪ ಅಂತಂದ್ರ ನೋಡ್ ಮಾಸ್ತರ, ನಿಮಗತ್ತೇನ ನಿಮ್ಮ ಗಂಡ ದೇವ್ರುಗಳಗತ್ತೆ ನಮ್ಮ ಅವ್ವ ಮಾಡಿಲ್ಲ.
ಆಹಾ. ಹೆಂಗಾಗೈತ್ರಿ? ಹೌದ್ರಲಿ.
ಹೌದಲ್ಲ?
ಹೌದ್.
ನನ್ನವ್ವ ಹೆಂಗದಾಳಂದ್ರ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ.
ಆಹಾ.
ನಾನು ಅವ್ರನ್ನ ಮುಂದೆ ಬಿಟ್ಟಿಲ್ಲ, ನಾನು ಅವ್ರನ್ನ ಅಳಿಗಾಡ್ಗೊಟ್ಟಿಲ್ಲ.
ಹೌದ್. ಹೌದಾ?
ಅಂತ ನನ್ನವ್ವ ಜಗನ್ಮಾತೆ ಆದಿಶಕ್ತಿ ರೇಣುಕಾದೇವಿ ಇವತ್ತ ಸವದತ್ತಿ ಗ್ರಾಮದೊಳಗ ಇವತ್ತ ವಾಸ ಮಾಡ್ಬೇಕಾದ್ರ ಯಾಕ ನೋಡಿ ಹೆಂಗ ಅಲ್ಲಿ ಸವದತ್ತಿ ಗುಡ್ಡೆಲ್ಲ ಇವತ್ತ ಮುಸಲ್ಮಾನ ಧರ್ಮದವ್ರದ, ಮುಸಲ್ಮಾನ ಧರ್ಮದ ಬೋರ್ಶಾಲಿ ಅನ್ನುವಂತ ಸಾಯಿಬಂದ ಜಾಗ, ಅವನ ಜಾಗದಾಗ ಬಂದ ಅಲ್ಲಿ ಮೆಟ್ಟು ಊರಿ ಇವತ್ತು ಕಾಲ್ ಹಾಕಿ ಇವತ್ತು ಜಾಗ ಹಿಡಿಬೇಕಾದ್ರ ಅವನು ಎಷ್ಟು ಗೋಳ ಮಾಡಿರ್ಬೇಕ.
ಹೌದು. ಆಹಾ. ಹೆಂಗ್ರಿ? ಹೌದಾ? ಆಹಾ. ಹಿಡಿಬೇಕಾದ್ರ ಆಹಾ.
ಇವತ್ತಿನ ದಿವಸ ಅಂತ ಸಾಯಿಬ ಅಂಜಿ ನನ್ನ ಅವ್ಗ ಇರಾಕ ಜಾಗ ಕೊಟ್ಟ ಅಲ್ಲಿ ಮಾಸ್ತರ.
ಹೌದ್. ಆಹಾ, ಕೊಟ್ಟಾರ.
ಅಲ್ಲಿ ಜಾಗ ಕೊಟ್ಟ ಬಳಕ ನನ್ನ ಅವ್ವ ಒಂದು ಗುಲ್ಲು ಹುಲ್ಲು ಜೋಪಡಿ ಹಾಕೊಂಡ್ ಅಲ್ಲೇ ವಾಸ ಮಾಡಾಕತ್ತಳು.
ಹೌದಾ?
ಈ ಸುದ್ದಿಯಲ್ಲಿ ಮೈಸೂರು ರಾಜಾಗ ಅರಮನೆಗೆ ಹೋಗಿ ಮುಟ್ಟಿತ.
ಆಹಾ.
ಆ ಮೈಸೂರು ಅರಮನೆಗೆ ಮುಟ್ಟಂತೆ ಮೈಸೂರು ರಾಜ ನಮಗ ಸೈನಿಕರನ್ನೆಲ್ಲ ಕರ್ಕೊಂಡು ಬಂದ.
ಕರ್ಕೊಂಡು ಬಂದ.
ನನ್ನ ಆಜ್ಞೆ ಇಲ್ಲದ ಈ ನನ್ನ ಸ್ಥಾನದೊಳಗೆ ಬಂದ ಯಾರಿಲ್ಲಿ ಮೆಟ್ಟ ಹೋಗದಾರ ಅಂತ ಹೇಳಿ ಅಲ್ಲಿ ಏನ್ ಮಾಡಿದ, ಆ ತಾಯಿ ಜಗನ್ಮಾತೆ ಆದಿಶಕ್ತಿ ಹಾಕಿದಂತ ಒಂದು ಗೋಪುರವನ್ನ ಕೆಡವಿ ನೆಲಪಾಲು ಮಾಡಿಟ್ಟ.
ಆಹಾ. ಏನ್ ಮಾಡ್ಯಾನ? ಆಹಾ. ಮಾಡಿಟ್ಟಾನ.
ನೆಲಪಾಲು ಮಾಡಿಟ್ಟಾಗ ಅಲ್ಲಿ ಹೈತ್ ನೋಡ, ಹೊಡಮಳೆ ಬಂದು ಕೇಳ್ತಾಳ, ಏ ಇವತ್ತಿನ ದಿವಸ ನನ್ನ ಜಾಗ ಯಾರು ಅಳಗಾಲ ಮಾಡ್ಯಾರ ಅಂತೇಳಿ ಸಾಹೇಬನ ಕೇಳಿದಾಗ ಮೈಸೂರಿಂದ ರಾಜನ ಮಗ ಬಂದಿದೆ ಅಪ್ಪ, ಹತ್ತ ಚಾಲು ಆತು ಇಲ್ಲೇ.
ಆಹಾ. ಏನತ್ತಾರೆ? ಆಹಾ. ಹೌದ್.
ಹಾ ಚಾಲು ಆತು, ಅರಿದು ಕರಿದು ಎಲ್ಲೇ ಚಾಲು ಆತು, ಅಳುದು ಕರಿದು ಚಾಲು ಮಾಡೋದು ಬೇಡ, ಅಲ್ಲಿಗೆ ಹೋಗು ನಡಿ ಅಂದಾಗ ತಾಯಿ ಜಗನ್ಮಾತೆಯಲ್ಲಿ ಮೈಸೂರು ರಾಜನ ಮನೆಗೆ ಹೋದಳು.
ಆಹಾ. ಹೌದಾ? ಅಂದಾಗ ಹೌದಾ?
ರಾಜ ಹೋಗುಡದನ ಕೊತ್ತಿದ ಬಾಗಲ್ದಾಗ ರಾಜ ನೋಡ್ಲು, ನಿನ್ನ ಮಗ ಎಲ್ಲಿದಾನ ಮೊದಲು ಹೋದ್ರ ಅಂದಳಕ್ಕಿ.
ಆಹಾ. ಆಹಾ. ಹೌದ್ರಲಿ.
ನನ್ನ ಮಗ ಯಾಕೆ ನೀ ಯಾರ ಇಟ್ಟು ಟಬರ್ಲೆ ಬರ ಹಾಕ್ತಿದಿ ಯಾರು ನೀ ಅಂದಾಗ, ನಾ ಯಾರು ಅನ್ನೋದು ಅವಾಗ ಹೇಳ್ತನೋ, ಇವತ್ತು ನಿನ್ನ ಮಗನ ಒದರ ಅಂದಾಗ ಯಾಕೆವ ಅಂದಾಗ, ನಿನ್ನ ಮಗ ನನ್ನ ಇವತ್ತಿನ ದಿವಸ ಹಾಕಿದಂತ ಗುಡಿಸಲು ಜೋಪಡಿಯನ್ನ ಹಾಳು ಮಾಡಿ ಬಂದಾನ.
ಅಂದಾಗ ಆಹಾ. ಅಂದಾಗ ಆಹಾ. ಹಾಳು ಮಾಡಿ ಬಂದಾನ.
ಇವತ್ತು ನನ್ನ ಸ್ಥಾನ ಕರ್ಕೊಂಡು ಹೋಗಿ ನಾವು ಶಿಕ್ಷೆ ಕೊಡ್ಲಾರ್ದ ಹಾದ್ನಂದ್ರ ನಮ್ಮ ಅಪ್ಪಗನ ಹುಟ್ಟಿದಾಕೆ ಅಲ್ಲ ಅಂದಳ ಆಕಿನೂ ಶೆಟ್ಟಿಗೇರಿ.
ಆಹಾ. ಆಹಾ. ಹೌದ್ರಲಿ.
ಯಾಕಂದ್ರ ಆಕಿ ರಾಜವಂಶದಾಕೆ ಆಕಿ ಅಂತಾಕಿನ ನನ್ನವ್ವ ಇವತ್ತ ಈ ದೇಶಕ್ಕೆ ಬರ್ಬೇಕಾದ್ರೆ ಹಂಗ ಬಂದಿಲ್ಲ ಆಕೆ.
ಆಹಾ. ಹೌದು.
ನೋಡ ಅವತ್ತ ಅಲ್ಲಿ ಹಿಡ್ದಾನ ಬಂದ.
ಬಂದ.
ಯಾಕ ರಾಜ ಹೇಳ್ತಾಳ, ನಿನ್ನ ಮಗ ತಪ್ಪಿಗೆ ಆಗಿ ನಿನ್ನ ಮಗ ಬಂದ ನನ್ನ ಪೌಳ್ಯಾಗ ಸೀರೆ ಉಡಬೇಕ, ಇವತ್ತ ಪಡ್ಲಿಗೆ ಹಿಡಿಬೇಕ, ಇವತ್ತಿನ ದಿವಸ ನನಗ ಜೋಪಡಿ ಸುತ್ತ ಹಾಯ್ಬೇಕು, ಗುಡಿ ಸುತ್ತ ಹಾಯ್ಬೇಕಂದಾಗ ಅವಾಗ ರಾಜ ಹೇಳ್ತಾನ, ಯವ್ವ ಇರಾವ್ ನನ್ನ ಮಗ ಒಬ್ಬದಾನ, ನೀ ಏನು ರೊಕ್ಕ ಬೇಡ್ತೀವೋ, ರೂಪಾಯಿ ಬೇಡ್ತೀವೋ, ಬೆಳ್ಳಿ ಬೇಡ್ತೀವೋ, ಏನು ಬೇಡ್ತೀವಿ ಬೇಡ, ಒಟ್ಟ ಚೀಲ ಗಂಟ್ಲೆ ಹೊತ್ಕೊಂಡು ಹೋಗು.
ಆಹಾ. ಆಹಾ. ಓಡ್ಬೇಕ, ಹಿಡಿಬೇಕ. ಅಂದಾಗ ಆಹಾ. ಒಬ್ಬ ಹಾ ಹಾ ಹೌದು.
ಆದ್ರ ಕರಿ ನನ್ನ ಮಗಗೆ ಎಂತ ಕೆಲಸ ಮಾಡಿಕೊಡ್ಬೇಡ ಅಂದಾಗ ಅವಾಗ ಹೇಳ್ತಾಳಕ್ಕೆ, ಏ ರಾಜ ಅಂದಳಕ್ಕೆ, ನಿಂದ ತಿರ್ಗಾ ಮುರುಗ ಒಂದ್ ಇಟ್ಟು ಕಾಳ ರಾಜ, ನಾ ಯಾರು ಗೊತ್ತೈತೇನ ಅಂತ ಕೇಳಕ್ಕೆ.
ಅಂದಾಗ ಹಾ ಹಾ ಆಹಾ ರಾಜ್ಯ ಆಹಾ ಯಾರ್ರಿ?
ನಾ ಕಾಶ್ಮೀರ ದೇಶದ ರೇಣುಕ ರಾಜನ ಮಗಳ ರೇಣುಕಾದೇವಿದನಿ.
ಆಹಾ ಹೌದ್ಲಾ?
ಅಂತ ದೊಡ್ಡ ದೇಶದ ರಾಜನ ಮಗಳನ್ನ ಹೆದರ ಹತ್ತು ಪಟ್ಟತಿ ಅಂತದ್ ಬಿಟ್ಟು ಬಂದ ನೀವು ನಿನಕ್ಯಾಕೆ ಆಸೆ ಮಾಡ್ಲಿ ಅಂದಳಕ್ಕೆ.
ಹೌದ್ರಲಿ.
ಅವಾಗ ನನ್ನ ಅವ್ವ ಇವತ್ತಿಲ್ಲಿ ಕರ್ನಾಟಕದೊಳಗೆ ಬಂದ, ಆಗ ಬ್ಯಾರೆ ದೇಶದಿಂದ ಕರ್ನಾಟಕ ಬಂದ ನನ್ನ ಅವ್ವ ನನ್ನ ಕರ್ನಾಟಕ ದೇಶನ ಇವತ್ತು ಉದ್ಧಾರ ಮಾಡಿ ಹೋಗದಾಳ.
ಆಹಾ ಹೌದಾ?
ನಿಮ್ಮ ಅಪ್ಪಗಳಗತ್ತೆ ನಮ್ಮ ಕರ್ನಾಟಕ ಬಿಟ್ಟು ಬ್ಯಾರೆ ದೇಶಗಳು ಉದ್ಧಾರ ಮಾಡಿಲ್ರು ಮಕ್ಕಳ್ರ.
ಆಹಾ ಬಿಡಬೇಡ ಅವ್ರನ್ನ ಒಟ್ಟ.
ಇವ್ರು ತುಡುಗು ಮಾಡ್ಕೊಳ್ಳೋದು, ದೇಣೆ ತಗಸ್ಕೊಳ್ಳೋದು, ಹೋಗಿ ಇವ್ರು ಬ್ಯಾರೆ ರಾಜ್ಯದಾಗ ಗುಡ್ದಾಗ ಗುಡ್ಡಗ ಹೊರ್ದಾಗ ಕುಂಡ್ರದು.
ಆಹಾ ಆಹಾ ಕೆಲಸ ಅಟ್ಟ ಮತ್ತ ಅವ್ರದು.
ಇದೊಂದು ಇಲ್ಲಿ ಎಳ್ಕೋಟ್ ಎಳ್ಕೋಟು ಇದೊಂದು ಚಾಲೂ ಮಾಡೈತಿ.
ಆಹಾ
ಅದು ಮನೆಗೆ ಎಂಟು ಎಂಟು ಹೋಳಿಗೆ ಹೊತ್ತು ಮಲ್ಲಯ್ಯ ದೇಣೆ ಕೊಡಬಾರ್ದು ಕೊಟ್ಟು ತಿರುಪತಿ ತಿಮ್ಮಪ್ಪಗ ಇನ್ನ ತನ ಅದೇನು ಅಳಾತೈತಿ ಅದು.
ಹೌದಾ? ಆಹಾ ಹೌದ್ರಲಿ.
ಹಂಗೇನು ಬೇಡ.
ಹೌದಾ?
ಇವತ್ತು ಯಾವ ನೋಡ್ ನನ್ನ ನಾವು ಇವತ್ತಿನ ದಿವಸ, ಯಾಕಂದ್ರೆ ಆಕಿ ಮ್ಯಾಲ ಭಕ್ತಿ ಇಟ್ಟು ದುಡಿದ್ರಿ ಅಂದ್ರ ನಿಮಗೆ ಏನಾರೇ ಒಂದೆಟ್ಟ ಹೋಗಿ ದಾಂಡಿಗೆ ಮುಟ್ತೀರಿ.
ಆಹಾ ಹೌದಾ? ಆಹಾ
ಮತ್ತ ಆಕಿಗೆ ಎಲ್ಲಾರಿ ಹಾಯ್ ಹೊಯ್ ಅಂದ್ರಿ ನಿಮಗ್ ಹಂಗ ಆಕತಿ ಬೇಡ.
ಆಹಾ
ಅದೇನ ಇನ್ನೊಂದೆಟ್ಟು ಪದ ತೋರಿ ಮತ್ ನೋಡುವ.
ಆಹಾ.